ಇಂಚಗೇರಿ ಮಾಧವಾನಂದ ಪ್ರಭುಜಿಯವರು ಬಹಳ ಬ್ರಹ್ಮಚಾರಿಗಳು, ತಮಗೆಲ್ಲ ವಿಷಯ ಗೊತ್ತದ. ಬಸವಣ್ಣ ಕಲ್ಯಾಣದೊಳಗೆ ಒಂದೇ ಒಂದು ಅಂತರ್ಜಾತಿ ಮದುವೆ ಮಾಡಿದ್ದ, ಕಲ್ಯಾಣ ಕಟಕರ ಬೀಡಾಗಿ ಹೋಗೈತಿ. ಅದೇ ಇಂಚಗೇರಿ ಬಾಲ ಬ್ರಹ್ಮಚಾರಿ ಮಾಧವಾನಂದ ಪ್ರಭುಜಿಯವರು ಇಪ್ಪತ್ತೈದು ಸಾವಿರ ಅಂತರ್ಜಾತಿ ಮದುವೆಗಳನ್ನ ಮಾಡಿಸಿದ್ರು. ಮಠದೊಳಗೆ ಹಿಂಗ್ ಕುಂತಾಗ ಒಬ್ರು ಯಾರೋ ಕೇಳಿದ್ರು, ಅಲ್ರಿಯಪ್ಪ ಬ್ರಾಹ್ಮಣರು ಲಿಂಗಾಯತರು, ಇಸ್ಲಾಮರು ಲಿಂಗಾಯತರು, ಹಾಲ್ ಮತ ತಳವಾರು ಹಿಂಗೆಲ್ಲಾ ಮದುವೆ ಮಾಡಿಸಿದ್ರಿ, ಮತ್ತ ನಿಮ್ ಮನಿ ಏನ್ ಸುಟ್ಕೊಂಡಿರಿ ಅಂತಂದಾಗ ಸರಿ ಐತಲ್ಪ ಅಂತಂದ್ರು. ವೀರಶೈವ ಲಿಂಗಾಯತ ಮನೆತನದ ಮಾಧವಾನಂದ ಪ್ರಭುಜಿಯವರು ತಮ್ಮ ಮೊಮ್ಮಗಳಾಗಿರ್ತಕ್ಕಂಥ ಕಾಳಮ್ಮನನ್ನ ಕರೀತಾರ, ಅಲ್ಲೇ ಇರ್ತಕ್ಕಂಥ ಇಸ್ಲಾಂ ಧರ್ಮದ ಆದಮ್ ಸಾಬನ್ ಕರೀತಾರ, ಇಬ್ಬರಿಗೂ ಮದುವೆ ಮಾಡ್ತಾರ. ಇವತ್ತಿಗೂ ನೀವು ಇಂಚಗೇರಿ ಮಠದಾಗ ಅವ್ರು ಜೀವಂತದಾರ ನೋಡ್ಬೋದು. ಅದಕ್ಕ ಮಾಧವಾನಂದ್ರನ್ನ ಯಾರ ಕೇಳಿದ್ರಂದ್ರ ಎಷ್ಟು ಜಾತಿ ಅದಾವ್ರಿ ಅಂತಂದ್ರ ಎರಡ ಅಂತಿದ್ರು. ಎರಡ್ ಯಾವ್ರಿ ಹೆಣ್ಣು ಗಂಡ ಇಲ್ಲೇನ್ರಿ ಅಂತಂದಾಗ ಅವ ಅಲ್ಲ ಅಂತಿದ್ರು. ಮತ್ ಯಾವ್ರಿ ಎರಡು ಜಾತಿ ಅಂದ್ರ ದುಡಿಯೋರ್ದೊಂದು ಜಾತಿ, ದುಡದಂತವ್ರ ಕುಂತು ತಿನ್ನೋರ್ದೊಂದು ಜಾತಿ ಅಂತ ಹೇಳ್ತಿದ್ರು.